ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಸ್ಪೆಷಲ್ ಇವತ್ತು ಅಂತ ಕೇಳ್ತೀರಿ. ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ, ಡೈಲಿ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗೇ ಇರ್ತದೆ. ಡೈಲಿ ರೆಗ್ಯುಲರ್ಲಿ ವಾಚ್ ಮಾಡೋರಿಗೆ ಗೊತ್ತಾಗ್ತಿರ್ತದೆ. ಮತ್ತು ಅಡುಗೆ ಒಳಗಂತೂ ಸ್ವಲ್ಪರೇ ಏನ್ರಿ ಡಿಫ್ರೆಂಟ್ ಇದ್ದೇ ಇರ್ತದೆ. ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ. ಮತ್ತು ನಿನ್ನಿನ ದಿವಸ ನಮ್ಮ ಮನೆಯೊಳಗೆ ಏನು ಅಡುಗೆ ಆಗಿತ್ತು? ಹೆಚ್ಚಾಗಿ ನಮ್ಮ ವಿಡಿಯೋದೊಳಗೆ ಭಕ್ರಿ, ಚಪಾತಿ, ತಾಲಿಪಟ್ಟು, ದೋಸೆ, ಇಡ್ಲಿನೇ ಇರ್ತಾವೆ. ಅನ್ನದ ಐಟಮ್ಸು ಭಾಳ ಕಡಿಮೆ ನಮ್ಮ ಮನೆಯೊಳಗೆ. ಹೀಗಾಗಿ ಯಾವಾಗರ ಒಮ್ಮೆ ರೇರು, ಅದನ್ನೂ ಏನರ ಸ್ಪೆಷಲ್ ಮಾಡಿರ್ತೀವಿ ರೀ, ನೋಡೇ ಇದ್ದೀರಿ ನೀವು. ಹಾಗೆ ಇವತ್ತು ಕೂಡ ಅನ್ನದೊಳಗೆ ಸ್ವಲ್ಪ ಡಿಫ್ರೆಂಟ್ ಆದ ಅದ ನೋಡ್ರಿ. tasty ಹೆಲ್ದಿನೂ ಇರಬೇಕು, ಬರೇ ಟೇಸ್ಟ್ ಒಂದೇ ಇರಬಾರ್ದು. ಅದ್ರ ಜೊತೆ ಜೊತೆಗೆ healthy and tasty Hyderabadi rice ಮಾಡ್ಲಿಕತ್ತೀನಿ. ನೀವು ಹೆಂಗೆ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ ಮುಂಜಾನೆಯ ಮಾತು, ನಾವು ಬದುಕಿನಲ್ಲಿ ಇಟ್ಟುಕೊಂಡ ನಿರೀಕ್ಷೆಗಿಂತ ಬದುಕು ನಡೆಸುವ ಪರೀಕ್ಷೆಗಳೇ ಹೆಚ್ಚು. ಎಲ್ರಿಗೂ ಹಾಗೆ ಆಗಿರ್ತದೆ. ಯಾಕಂದರೆ ಎಷ್ಟೋ ಸರಿ ಅಂತಿರ್ತೀವಿ, ನಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಅಂಥೇಳಿ ಎಲ್ಲರೂ ಹೇಳ್ತೀವಿ. ಎಲ್ಲಿಗೋ ಒಮ್ಮೆ ನಾನು ಅಂದ್ಕೊಂಡಿದ್ದೆ ಹಿಂಗೆ ಆಯಿತು ಅಂತ ಹೇಳೋದು ಭಾಳ ಕಡಿಮೆ ರೀ. ಆದ್ರೆ ನಾವು ಅಂದ್ಕೊಂಡಿದ್ದೇ ಒಂದು, ಆಗುವುದೇ ಒಂದು ಇರ್ತದೆ. ಹಾಗೆ ಬದುಕು ನಡೆಸುವ ಪರೀಕ್ಷೆಗಳೇ ಹೆಚ್ಚು. ಗೆದ್ದರೆ ಮುಂದಿನ ದಾರಿ ಸುಗಮ, ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮ. ನೋಡ್ರಿ, ಸೋಲೆ ಬಹಳಷ್ಟು ಬಹಳಷ್ಟು ಕಲಿಸಿಕೊಟ್ಬಿಡ್ತದೆ. ಗೆದ್ರ ಸರಳವಾಗೇ ಇರ್ತದ, ಆದ್ರೆ ಬದುಕಿನಲ್ಲಿ ಕಲಿಯೋದು ಬಹಳ ಕಡಿಮೆ ಇರ್ತದ. ಆದ್ರೆ ಸೋತ ವ್ಯಕ್ತಿನೇ ನಿಜವಾದ ಜಾಣ. ಯಾಕಂದ್ರೆ ಸೋತ್ ಸೋಲುವುದು ಒಂದಾದ್ರೆ, ಆದ್ರೆ ಪರೀಕ್ಷೆಗಳು ಮತ್ತು ಅದನ್ನು ಎದುರಿಸುವಂಥ ಶಕ್ತಿ ಇದೆಲ್ಲ ಬರುವುದು ಸೋಲಿನಲ್ಲೇ ನೋಡ್ರಿ. ಅದರ ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮ. ಪ್ರಯತ್ನಿಸದ ಹೊರತು ಯಾವುದೂ ಸುಗಮ, ಯಾವುದು ಉಗಮ ಎಂದು ತಿಳಿಯುವುದಿಲ್ಲ. ಏನೇ ಆದರೂ ನಮ್ಮ ಪ್ರಯತ್ನ ಇರಲೇಬೇಕು. ಆ ಪ್ರಯತ್ನಕ್ಕೆ ತಕ್ಕದಾದ ಫಲ ಸಿಕ್ಕೇ ಸಿಗ್ತದೆ. ಇವತ್ತು ಸಿಗದಿದ್ರೂ ನಾಳೆ ಅಂತೂ ಕಟ್ಟಿಟ್ಟ ಬುತ್ತಿ ಇದ್ದೇ ಇರ್ತದೆ. ಅದೇ ದೇವರು ನೋಡ್ರಿ, ನಾವು ಏನು ನಿಷ್ಠೆಯಿಂದ ಕೆಲಸ ಕಾರ್ಯ ಮಾಡ್ತೀವೋ ಅದು ಒಂದಿಲ್ಲ ಒಂದು ದಿವಸ ನಮ್ಮನ್ನು ಕೈ ಹಿಡಿತದ ಅಂಥೇಳಿ ಎಷ್ಟು ಚಂದ ಥಾಟ್ ಅದ ನೋಡ್ರಿ. ನೋಡ್ರಿ, ಪೂಜಾ ಮತ್ತು ರಂಗೋಲಿ ಮತ್ತು ಬಣ್ಣದ ಹಬ್ಬ ಅಂದ ಕೂಡಲೇ ಬಣ್ಣ ಆಡೋದು ಅದೊಂಥರ ಚಂದ. ಎಲ್ಲ ಹಬ್ಬಗಳು ಅವು ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದ್ಯಾವ. ಹಾಗೇನೆ ಈ ಬಣ್ಣದ ಹಬ್ಬ ಅಂದ ತಕ್ಷಣ ಮಕ್ಕಳೆಲ್ಲ ಆಟ ಆಡ್ತಾರೆ, ತೊಯ್ಸ್ಕೋತಾರ.
ತಡಿ ಆಕಿ ಹಸ್ತಾ.
ಆ್ಯಕ್ಚುಲಿ ಡ್ರೈ ಬಣ್ಣನೇ ಆಡಬೇಕು. ನಮ್ಮ ಕಡೆ ಎಲ್ಲ ನೀರಲ್ಲಿ ಎದ್ದಿನೇ ಆಡ್ತಾರೆ ಜಾಸ್ತಿ.
ಚೋಟೆ.
ಭಾಳ ಜನ ಕೆಲವು ಮಕ್ಕಳಿಗೆ ಆರಾಮ್ ತಪ್ತದ, ಹುಷಾರಿರಂಗಿಲ್ಲ, ಹಿಂಗೆಲ್ಲ ಆಗ್ತದ ನೋಡ್ರಿ.
ಚೋಟಾಗ ಇಡ್ರಿ, ಚೋಟಾಗ ಹಚ್ಚನು. ಚೋಟ ಹಚ್ತೀನಿ ಬಾ, ಬಣ್ಣ ಹಚ್ತೀನಿ ಬಾ.
ನಿಜವಾದ ಮಕ್ಕಳು, ನನಗೆ ಇಷ್ಟು ಮಕ್ಕಳೇ ಅಂದರೆ ಭಾಳ ಇಷ್ಟ ರೀ.
ನೀವು ಚೋಟಾಗ ಹಚ್ಚೋಗ್ಲಿ, ನೀವು ಚೋಟಾಗ ಹಚ್ಚೋಗ್ಲಿ.
ಯಾಕಂದ್ರೆ ನಾನು ಯಾವಾಗಲೂ ಇರೋದು ಸ್ಕೂಲಲ್ಲಿ ಮಕ್ಕಳ ಜೊತೆನೇ ಇರ್ತೀನಿ, ಟ್ಯೂಷನ್ಯಾಗೂ ಮಕ್ಕಳ ಜೊತೆ.
ಏ ಬಾಯಿಗೆ ಹತ್ತನ. ಚೋಟ ನೋಡೋಣ, ಚೋಟ ಮುಖ ತೋರಿಸೋಣ.
ಹೀಗಾಗಿ ನಮ್ಮ ಮಕ್ಕಳಿಗೂ ಕೂಡ ಅವ್ರಿಗೆ ಹೊರಗಿನ ಫ್ರೆಂಡ್ಸು ಇವೆಲ್ಲ ಬೇಗ ಅನ್ಸಂಗೇ ಇಲ್ಲ.
ಅಕ್ಕ ತೋರಿಸು.
ಯಾಕಂದ್ರೆ ಅವರು ಸಣ್ಣಂದು ಕೂಸಿರೋ ಇದ್ದಾಗಿಂದ ಟ್ಯೂಷನ್ನು ಮತ್ತು ತಾವು ಸ್ಕೂಲಲ್ಲಿ ಹೋದರೆ ಇದನ್ನೇ ನೋಡ್ಕೋತ ಬೆಳೆದು ಬಿಟ್ಟಾರಲ್ರಿ.
ಗುಡ್, ವೆರಿ ಗುಡ್. ವಾವ್. ಏ ಹೇ.
ಹಿಂಗಾಗಿ ಅವ್ರಿಗೂ ಮಕ್ಕಳ ಮೇಲೆ ಭಾಳ ಇಷ್ಟ. ಎಲ್ಲ ಟ್ಯೂಷನ್ ಮಕ್ಕಳು ಅವರೆಲ್ಲ ಬಣ್ಣ ಹಚ್ಲಿಕ್ಕೆ ಬಂದಿರ್ತಾರೆ, ಬಣ್ಣ ಹಚ್ತಾರ. ಭಾಳ ಚಂದ ಒಂದು ದೃಶ್ಯವನ್ನು, ಒಂದು ಸಣ್ಣ ಸಣ್ಣ ಕ್ಲಿಪ್ಸನ್ನು ಅಪ್ಲೋಡ್ ಮಾಡೀನಿ ಬಣ್ಣದ ಆಟದ್ದು. ನೋಡಿ ಇವತ್ತೇನು ಸ್ಪೆಷಲ್ ಮಾಡಿದ್ದೆ ಅನ್ನೋದನ್ನು ನೋಡೋಣ್ರಿ.
ಏ ಮಿಕ್ಸ. ಸಾಕ್ರು ಸಾಕು. ಏ ಒಂದ್ ಫೋಟೋ ತಗೊಂಡ್ ಬರ್ರಿ.
ಬಣ್ಣದ ಹಬ್ಬದ ದಿವಸ ಮಕ್ಕಳನ್ನ ಹಿಡಿಯೋರು ಯಾರೂ ಇರಂಗಿಲ್ರಿ. ಮನೆಯೊಳಗೆ ಹಿಡಿದು ಹಾಕ್ಲಿಕ್ಕೂ ನಮಗಾಗಂಗಿಲ್ಲ. ಯಾಕಂದ್ರೆ ಅವು ಸಣ್ಣ ಸಣ್ಣ ಮಕ್ಕಳು ಯಾರನ್ನೂ ಕೇಳೋದು ಇಲ್ಲ. ಬಂದು ಬಣ್ಣದ ಆಟ ಆಡ್ಲಿಕತ್ತಾರ್ರಿ. ಇವ್ರು ನೋಡಿದ್ರೆ ಹೆಂಗೆ ಅನಿಸ್ತದಂದ್ರೆ ತೊಯ್ಸ್ಕೊಂಡು ಬಿಟ್ಟಾರ ಫುಲ್. ಅದೇನೂ ಅವ್ರಿಗೆ ಲಕ್ಷ ಇಲ್ಲ. ಅಷ್ಟಂದ್ರು ಬಣ್ಣ ಆಡು ಹುರುಪೇ ಹುರುಪ್ ನೋಡ್ರಿ ಅವ್ರಿಗೆ.
ಬರ್ದೇನ್ ಫೋಟೋ ನಿಂದಿರ್ತೀರಿಲ್ಲ.
ನಮ್ಮಲ್ಲಿ ದಿನದಕ್ಕಿಂತ ನಿನ್ನಿನ ದಿವಸ ಎಲ್ಲ ಭಾಳ ಸ್ಲೋ ಆಗಿ ಮಾಡೀನ್ರಿ. ಎಲ್ಲ ಮನೆ ಒರೆಸ್ಕೊಳ್ಳೋದನ್ರಿ, ಬಟ್ಟೆ ಭಾಂಡಿ ಅಷ್ಟೂ ಕೆಲಸ ಚೆಂದಾಗಿ ಎಲ್ಲ ಮಾಡಿ ಪೂಜೆ ಲಕ್ಷ್ಮೀನಾರಾಯಣದ ಶುಕ್ರವಾರ ಇತ್ತಲ್ರಿ, ಹಿಂಗಾಗಿ ಲಕ್ಷ್ಮೀನಾರಾಯಣರ ಪೂಜೆ ರಂಗೋಲಿ ಎಲ್ಲ ಮುಗಿಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ಸ್ಲೋ. ನಿನ್ನೆ ಅಷ್ಟು ಲೇಟ್ ನಮ್ಮ ಮನೆಯೊಳಗೆ ಯಾವಾಗೂ ಆಗಿಲ್ಲ. ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ನೋಡ್ರಿ. ಇಲ್ಲಿ ಹಾಗೆ ಬಣ್ಣ ಆಡೋದು ಇನ್ನೂ ಇವ್ರದ್ದು ಮುಗಿಲಿಕ್ಕೆ ರೆಡಿ ಇಲ್ಲ, ಅಷ್ಟೊಂದು ಬಣ್ಣ ಆಡ್ಲಿಕತ್ತಾರ ಇವರು.
ನಾನು ಇವ್ರನ್ನ ಯಾರನ್ನೂ ಹೊರಗೆ ಬಂದು ನೋಡೋದು ಆಗಲೇ ಇಲ್ರಿ. ನಾನೆಲ್ಲ ಪೂಜಾ ಇದೆಲ್ಲ ನಂದು ಬೇರೆ ನಡೆದಿತ್ತು. ಮತ್ತು ನಿನ್ನೆ ನೈವೇದ್ಯಕ್ಕಂತ ಹೇಳಿ ಏನೂ ಸ್ಪೆಷಲ್ ಮಾಡಿಲ್ರಿ. ಯಾಕಂದ್ರೆ ಹಿಂದಿನ ದಿವಸನೇ ಹೋಳ್ಗೆ ಉಳಿದಿದ್ದು. ಮತ್ತು ನಿನ್ನಿನ ದಿವಸ ಏನಾದರೂ ಸ್ವೀಟ್ ಮಾಡಬೇಕು ಅಂದ್ಕೊಂಡೆ, ಆಗಲೇ ಇಲ್ಲ. ಇದೇ ಬಣ್ಣನೇ ನೋಡೋದು, ಎರಡೂ ಕಿಟಕಿಯೊಳಗೆ ನಿಂತು ಹುಡುಗರು ನೋಡೋದು, ಅವರು ಹಚ್ಚಲಿಕ್ಕೆ ಬರ್ತಿದ್ರು. ಎಲ್ಲ ಬಹಳ ಚಂದ ಅನಿಸ್ತದ. ಅದು ಎಲ್ಲ ಅನುಭವಗಳು ನಿಮಗೂ ಕೂಡ ಇರ್ತಾವ. ನಮ್ಮ ಮನೆ ಒಳಗೆ ನಮ್ಮ ಮನೆಯವರಾಯ್ತು, ಹುಡುಗರಾಯ್ತು, ನಮ್ಮ ಪೂಜಾ ಇದೆಲ್ಲ ಮುಗಿಯೋದು ಒಂದೇ ಕಾಯ್ಲಿಕತ್ತಿದ್ರು ನೋಡ್ರಿ. ಈ ಕಡೆ ಪೂಜೆ ಒಂದಿಷ್ಟು ಎಲ್ಲ ಮುಗಿಯೋದಕ್ಕೆ ನಮಗಿಷ್ಟು ಬಣ್ಣ ಹಚ್ಚಿದ್ರು. ಮತ್ತು ಎವ್ರಿ ಇಯರು ನಾವು ಹೊರಗಿನವರಿಂದ ತಪ್ಪಿಸ್ಕೋಬೋದು, ಮನ್ಯಾಗಿನವರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಹಾಗೆ ನಿನ್ನೆ ನಮಗೂ ಕೂಡ ಬಣ್ಣ ಹಚ್ಚಿದ್ರು. ಅದಕ್ಕೆ ಒಣ ಬಣ್ಣ ಆಡ್ಬೇಕ್ರಿ. ಇದು ಹಸಿ ಬಣ್ಣ ಕೆಮಿಕಲ್ ಎಲ್ಲ ಮಿಕ್ಸ್ ಇರ್ತದ, ಮೂಗೊಳಗೆ ಕಣ್ಣೊಳಗೆ ಹೋಗ್ತದ. ಇವ್ರು ಯಾರು ಕೇಳಂಗಿಲ್ಲ, ಹಿಂಗೆ ಆಡ್ತಾರ ನೋಡ್ರಿ. ಈಗ ಅಡುಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯಿತು? ಹನ್ನೆರಡುವರೆ ಆಗಿತ್ತು ರೀ ಅಡುಗೆ ಸ್ಟಾರ್ಟ್ ಆದಾಗ. ಒಂದೂವರೆಗೆ ಊಟ ಮಾಡಿದ್ವಿ. ಆದ್ರೆ ಸಿಂಪಲ್ ಆದ ಅಡುಗೆ. ಇವತ್ತು ಲೇಟ್ ಆದಾಗ ಮತ್ತು ಫಾಸ್ಟಾಗಿ ಆಗುವಂಥದ್ದು ಹುಡುಕ್ಬೇಕಲ್ರಿ. ಅದಕ್ಕೆ ಒಂದು ಫಾಸ್ಟ್ ಫುಡ್ ಅಂತ ಅಂದ ತಕ್ಷಣ ನನ್ನ ಮಕ್ಕಳೆಲ್ಲ ನೆನಪು ಮಾಡಿದರು, ಅಮ್ಮ ಹೈದರಾಬಾದಿ ರೈಸು ಮಾಡು ಅಂಥೇಳಿ. ಅವರೇ ಇಂಥವೆಲ್ಲ ಮಾಡೋದು ಜಾಸ್ತಿ. ಅದಕ್ಕೆ ಎಲ್ಲ ಪಲ್ಯ ತೊಗೊಂಡು ಬಂದರು. ಒಂದು ಸೂಡು ಮೆಂತೆ, ಎರಡು ಪಾಲಕ, ಒಂದೆರಡು ಗಜ್ರಿ, ಮತ್ತು ಇದರ ಜೊತೆ ಜೊತೆಗೆ ಪನ್ನೀರು ಇಷ್ಟು ಹಾಕಿ ಒಂದು tasty ಹೈದರಾಬಾದಿ ರೈಸು ಇಳಿಸೋಣ್ರಿ. ಈಗೇನದ ಎಲ್ಲ ಸಣ್ಣಗೆ ಕಟ್ ಮಾಡ್ಕೊಳ್ಳೋದು ಚಲೋ ಅನಿಸ್ತದ. ಅದಕ್ಕೆ ಸಣ್ಣಗೆ ಅಷ್ಟು ಕಟ್ ಮಾಡ್ಕೊಳಕತ್ತೀನಿ. ಮತ್ತು ಮೆಂತೆ ಪಲ್ಯ, ಮೆಂತೆ ಪಲ್ಯನೂ ಸಣ್ಣಗೆ ಕಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮೆಂತೆ ಪಲ್ಯ ತೊಳೆದು ಇಟ್ಕೊಂಡಿದ್ದೆ. ಈಗೇನದ ನೀರೆಲ್ಲ ಬಸಿದ ಮೇಲೆ ಪಲ್ಯ ಹೆಚ್ಚಿ ಇಟ್ಕೊಳಕತ್ತೀನಿ. ಮತ್ತು ಹಂಗೆ ಒಂದು ಎರಡು ನೆಲ್ಲಿಕಾಯಿ ಹಾಕ್ತೀನಿ ರೀ, ಟೇಸ್ಟ್ ಚಲೋ ಬರ್ತದೆ, ಅದ್ರ ಸಲುವಾಗಿ ನೆಲ್ಲಿಕಾಯಿ ಹಾಕ್ಲಿಕತ್ತೀನಿ. ಇದು ಒಂದು ಆಯ್ತು ರೀ. ಮತ್ತು ಎರಡು ಸೂಡು ಮೆಂತೆ ಮಿಕ್ಸಿಗೆ ಹಾಕಿ ತಕ್ಕೋತೀನಿ. ಅದ್ರೊಳಗೆ ಒಂದಿಷ್ಟು ಉಪ್ಪು, ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಅದ್ರೊಳಗೆ ಹಾಕಿ ಮಿಕ್ಸಿ ಮಾಡಿ ಇಟ್ಕೋತೀನಿ. ಈಗೇನದ ಪಾಲಕೆಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಡ್ಬಿಡೋದ್ರಿ. ಮತ್ತು ಈ ಬ್ಯಾಸ್ಗಿಗೆ ಹಸಿಯಾಗಿ ಜಾಸ್ತಿ ಸೌತೆಕಾಯಿ, ಗಜ್ರಿ, ಮೆಂತೆ ಪಲ್ಯ ಅನ್ರಿ ಜಾಸ್ತಿ ಬಳಸ್ರಿ. ಮತ್ತು ಹಾಗೆ ಪಾಲಕ್ನು, ಇವು ಪಾಲಕ ಮೆಂತೆ ಆರೋಗ್ಯಕ್ಕೆ ಭಾಳ ಒಳ್ಳೆಯವ್ರಿ, ಭಾಳ ಅಂದ್ರೆ ಭಾಳ ಚಲೋ. ಅದಕ್ಕೆ ತಪ್ಪಲ್ ಪಲ್ಯ ದಿನಕ್ಕೆ ಒಂದು ಸೂಡಾದರೂ ಅಡುಗೆ ಒಳಗರೆ ಬಳಸ್ರಿ ಅಂತ ಹೇಳ್ತಾ, ಈಗ ಇದೊಂದು ನನ್ನ ಮಗಳು ಏನೋ ಹೇಳಿದ್ಲು ರೀ, ನಮಗೆ ಇವೆಲ್ಲ ನಾ ಇಂಥವೆಲ್ಲ ಟ್ರೈ ಮಾಡಂಗಿಲ್ಲ, ಯಾಕಂದ್ರೆ ಮೊಸರು ಕರಿಯೋದು ಇವೆಲ್ಲ ಇಷ್ಟ ಆಗಂಗಿಲ್ಲ. ಆದರೂ ಆಕಿ ಏನೋ ಹೇಳಿದ್ಲು, ಇದೊಂದೆರಡು ಮಾಡಿ ಕೊಡು ನನಗಂತ ಹೇಳಿ. ಪನ್ನೀರ್ ಸಣ್ಣ ಸಣ್ಣ ಕಟ್ ಮಾಡಿದ್ದೆ, ಅದರೊಳಗೆ ಒಂದು ಐದಾರು ಪನ್ನೀರ್ ಹಾಕಿ ಮೊಸರು, ಉಪ್ಪು, ಖಾರ, ಸ್ವಲ್ಪ ಮಸಾಲೆ ಪುಡಿ ಹಾಕೀನಿ. ಒಂಚೂರು ಎಣ್ಣೆ ಒಳಗೆ ಕರದ್ ತೆಗೀದಂತ್ರಿ, ಅದಕ್ಕೆ ಇವು ಟೇಸ್ಟ್ ಆಗ್ತಾವ, ಬ್ರೌನಿಷ್ ಕಲರ್ವರೆಗೂ ಕರಿ ಅಂತ ಆಕಿ ಹೇಳಿದ್ಲು. ನನಗೆ ಅಡುಗೆ ಮಾಡ್ಲಿಕ್ಕೆ ಮೊದಲ ಟೈಮ್ ಆಗ್ಯದ ಅಂತ ಹೇಳಿ ನಾ ಅನ್ಲಿಕತ್ತಿದ್ದೀರಿ, ಅಷ್ಟ ಮಾಡಿ ಕೊಟ್ಟೆ. ಹಾಗೆ ಒಂದು ನಾಲ್ಕೈದು ಹಪ್ಪಳಾನು ಕರೆದು ತೆಗೆದೆ. ಬರೀ ಅನ್ನ ಅಂದ ಕೂಡಲೇ ಎಲ್ಲರೂ ಸೂಟಿ ಇದ್ದಾಗ ಒಂದು ಸ್ವಲ್ಪ ಇಷ್ಟರೊಳಗೆ ಎಂಜಾಯ್ಮೆಂಟು. ನಾವು ಹೋಟ್ಲು ಅದೆಲ್ಲ ಭಾಳ ಕಡಿಮೆ ರೀ, ಕಡಿಮೆ ಅಂದ್ರೆ ಕಡಿಮೆನೇ. ಮನೆ ಒಳಗೆ ಇಂಥದ್ದೇ ಏನಾರ ಮಾಡಿ ವಿಶೇಷ ಅಂತಂದ್ರೆ ಇಂಥ ಈಗ ರೈಸ್ ಮಾಡ್ಲಿಕತ್ತೀನಿಲ್ಲ, ಮಸಾಲೆ ರೈಸು ಅಂಥವು ಮಾಡಿ ಮನೆಯೊಳಗೆ ಎಲ್ಲರೂ ಎಂಜಾಯ್ ಮಾಡ್ತೀವಿ. ಮತ್ತು ಹೊರಗೆ ಕ್ಲೀನ್ಲಿನೆಸ್ ಇರಂಗಿಲ್ಲ, ಅವೆಲ್ಲ ಇರ್ತಾವೆ. ಆದರೂ ಮತ್ತು ಒಮ್ಮೊಮ್ಮೆ ನಿರ್ವಾಹ ಇರ್ಲಾರ್ದಾಗ ಯಾರ ಜೋಡಿ ಹೋಗಬೇಕಾದಾಗ ಹೋಗಿರ್ತದ್ರಿ, ಅಷ್ಟಂತೂ ಇರ್ತದೆ. ಈಗೇನದ ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ ಹಾಕಿ ಮೆಂತ್ಯ ಪಲ್ಯ, ಒಂದು ಸೂಡು ಮೆಂತ್ಯ ಪಲ್ಯ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ಗಜ್ರಿ, ನೆಲ್ಲಿಕಾಯಿ ಅಷ್ಟು ಹಾಕಿದೆ. ಅದರೊಳಗೆ ಪನ್ನೀರು ಹಾಕಿದೆ ರೀ. ಪನ್ನೀರ್ ಅಷ್ಟೇ ಸಪ್ರೇಟ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಪನ್ನೀರ್ ಅಷ್ಟೇ ಸಪ್ರೇಟಾಗಿ ನಾವು ಫ್ರೈ ಮಾಡ್ಲಿಕ್ಕತ್ರ ಒಂಥರ ಮೆತ್ತಗಾಗ್ತಾವ. ಅದ್ರ ಸಲುವಾಗಿ ಇದ್ರೊಳಗೆ ಹಾಕೀನ್ರಿ. ಅಂದ್ರೆ ಟೇಸ್ಟು ಚಲೋ ಇರ್ತಾವಂತ ತಿಳ್ಕೊಂಡು ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾನಂತೂ ಇದೇ ಥರ ಒಂದು ಎರಡು ಸರಿ ಮಾಡಿದ್ರು ಟೇಸ್ಟಾಗೇ ಆಗಿತ್ತು. ಈಗ ಎಲ್ಲ ಪಲ್ಯ ಚೆಂದಾಗಿ ತಾಳಸ್ಕೊಂಡ್ಮೇಲೆ ಇದು ಪೇಸ್ಟ್ ಅದಲ್ರಿ, ಪಾಲಕ್ ಪೇಸ್ಟು, ಅದನ್ನು ಹಾಕಿಬಿಡೋಣ. ಹಾಕಿ ಒಂದು ಎರಡು ಕುದಿ ಕುದಿಸೋಣ ಚೆಂದಾಗಿ. ಅಂದ್ರೆ ಫ್ಲೇವರ್ ಚಲೋ ಬರ್ತದ್ರಿ. ಪಾಲಕ್ ಒಂಚೂರು ಕುದಿಸ್ಕೊಂಡ್ವಿ ಅಂದ್ರೆ ಫ್ಲೇವರ್ ಚಲೋ ಬರ್ತದ ನೋಡ್ರಿ. ಪಾಲಕ್ ಕುದಿ ಹಿಡ್ದದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕಿ ಅಕ್ಕಿ ಒಂದು ವಾಟಗ ಅಕ್ಕಿ ಹಾಕಿಬಿಡ್ತೀನಿ ರೀ. ಮತ್ತು ಅನ್ನಕ್ಕೆ ನಾವು ಜಾಸ್ತಿ ಹೊರಗೆ ಇಡೋದು, ಜಾಸ್ತಿ ಅಂದ್ರೇನು ಹೊರಗೆ ಇಡ್ತೀವಿ, ಕುಕ್ಕರ್ ಅಂತೂ ಯೂಸ್ ಮಾಡಂಗೆ ಇಲ್ರಿ. ನೋಡ್ರಿ, ರೈಸ್ ಅಂತೂ ಸೂಪರಾಗಿ ಕಾಣಿಸ್ಲಿಕತ್ತದ. ಈಗ ಒಂದು ಎರಡು ನಿಮಿಷ ಬಿಟ್ಟು ತೆಗೆದು ನೋಡ್ಬಿಡೋಣ. ಮತ್ತು ಹಂಗೆ ಒಂದೆರಡು ಸೌತೆಕಾಯಿ, ಒಂದು ಗಜ್ರಿ, ಅದ್ರೊಳಗೆ ಏನದು ಹೆರಿದು ಇಟ್ಕೊಂಡೀನಿ ರೀ. ಅದ್ರೊಳಗೆ ಮೊಸರು, ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಏನೇ ಆ್ಯಡ್ ಮಾಡಂಗಿಲ್ಲ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು ಸಣ್ಣಗೆ ಕಟ್ ಮಾಡಿ, ನಾನೇನೂ ಹಾಕಿಲ್ಲ. ಮೊಸರು ಹಾಕಿ ಚೆಂದಾಗಿ ಕಲಸಿದೆ. ಇದನ್ನು ಕೋಸಂಬರಿಯರ ಅನ್ರಿ, ರಾಯ್ತಾರ ಅನ್ರಿ, ಅನ್ನಕ್ಕೆ ಮಾತ್ರ ಹೇಳಿ ಮಾಡಿಸಿದ್ದು ಮಸ್ತ್ tasty ಹೈದರಾಬಾದಿ ರೈಸು. ಅದ್ರ ಜೊತೆಗೆ ಹಪ್ಪಳ ಮತ್ತು ರಾಯ್ತ ಎಷ್ಟು ಮಸ್ತ್ ಕಾಂಬಿನೇಷನ್ ಅಂತೀರಿ. ಬೇಕಂದ್ರೆ ಖಾರ ಬೇಕಂದ್ರೆ ಪುಟಾಣಿ ಹಿಂಡಿ ಹಾಕೊಂಡ್ರಾಯ್ತ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ ರೈಸು ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ನಿಮಗೆ ಇಷ್ಟ ಆದಮೇಲೆ ಸುಮ್ ಕುಡ್ಲಿಕ್ಕೆ ಹೋಗಬೇಡ್ರಿ, ಒಂಚೂರು ಹಂಗೆ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಅನ್ನದ ಮೇಲೆ ಒಂದು ಸ್ಪೂನ್ ತುಪ್ಪ ಇದ್ದರೆ ಟೇಸ್ಟ ಬೇರೆ ಬಿಡ್ರಿ. ಇಲ್ಲ ಅಂದ್ರೆ ನಾವು ಕುದಿಯೋ ಹೊತ್ನಾಗೆ ಒಂದು ಎರಡು ಸ್ಪೂನು ತುಪ್ಪ ಹಾಕಿದ್ರು ನಡೀತದ. ನಾ ಅನ್ನದೊಳಗೆ ಹಾಕಿದ್ದಿಲ್ಲಲ್ರಿ, ಹಿಂಗಾಗಿ ತಾಟಿಗೆ ಸರ್ವ್ ಮಾಡಿದ ತಕ್ಷಣ ಹಾಕೀನಿ ನೋಡ್ರಿ ಟೇಸ್ಟು.